SSLC ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಅಂತೂ ಇಂತೂ SSLC result ಬಂತು. 10ನೇ ತರಗತಿಯ ಒಂದು ರಿಸಲ್ಟ್ ಅನ್ನುವಂಥದ್ದು ಯಾವಾಗ ಬರುತ್ತೆ ಅಂತ ತುಂಬ ಜನರು ಕಾಯ್ತಾ ಇದ್ರು. ಅಂತೂ ಇಂತೂ ಇವಾಗ ಒಂದು ಗುಡ್ ನ್ಯೂಸ್ ಅನ್ನುವಂಥದ್ದು ಹೊರ ಬಂದಿದೆ. ಹಾಗಾದರೆ ಇವತ್ತು ನಿಮ್ಮ ಒಂದು ರಿಸಲ್ಟ್ ಅನ್ನುವಂಥದ್ದು ಬರುತ್ತಾ ಅಥವಾ ನಾಳೆ ಬರುತ್ತಾ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೇ 7ರಂದು SSLC result ಅನ್ನುವಂಥದ್ದು ಬರುತ್ತೆ ಅಂತ ಹೇಳಿತ್ತು ಶಿಕ್ಷಣ ಇಲಾಖೆ. ಬಟ್ ಎಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು, 7ನೇ ತಾರೀಕು ನಮ್ಮ ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ, ನಾವು ಚೆಕ್ ಮಾಡ್ಬೋದು ಅಂತ. ಆದರೆ ಸರ್ಕಾರವು ಏನು ಮಾಡಿತು ಅಂತಂದರೆ, ಈ ಒಂದು ಎಲೆಕ್ಷನ್ ಇರುವಂತಹ ಕಾರಣದಿಂದ ಎಲ್ಲ SSLC ರಿಸಲ್ಟನ್ನು ಮತ್ತೆ ಮುಂದೂಡಲಾಗಿದೆ. ಆವಾಗ ರಿಸಲ್ಟ್ ಅನ್ನುವಂಥದ್ದು ಯಾವಾಗ ಬಿಡ್ತಾರೆ ಅಂತ ಎಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು. ಕೊನೆಗೂ ಕೂಡ ಶಿಕ್ಷಣ ಇಲಾಖೆ ತಿಳಿಸಿರುವಂಥದ್ದು ಇವತ್ತು ಮೇ 8, ಇವತ್ತು ರಿಸಲ್ಟ್ ಬರುತ್ತಾ ಅಂತ ಎಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಆದರೆ ಇವತ್ತು ರಿಸಲ್ಟ್ ಬರ್ಬೋದು ಅಥವಾ ಬರ್ದೇನೆ ಇರ್ಬೋದು. ಏಕೆಂತಂದರೆ ಇನ್ನೂ ಕೂಡ ಇವಾಗ ಎಲೆಕ್ಷನ್ ನಡೆದಿರೋದ್ರಿಂದ. ಹಾಗಾಗಿ ನಾಳೆ 9 ಅಥವಾ 10ನೇ ತಾರೀಕಂದು ಖಂಡಿತವಾಗ್ಲೂ ಶಿಕ್ಷಣ ಇಲಾಖೆ ತಿಳಿಸಿರುವ ಪ್ರಕಾರ ನಿಮ್ಮ ಒಂದು SSLC result ಅನ್ನುವಂಥದ್ದು ಬರುತ್ತೆ ಅಂತ ತಿಳಿಸಿದ್ದಾರೆ. ಈ ಒಂದು SSLC result ಅನ್ನುವಂಥದ್ದು ನಾಳೆ ಅಥವಾ ನಾಡಿದ್ದು ನಿಮ್ಮ ಒಂದು ರಿಸಲ್ಟನ್ನು ಬಿಡ್ತಾರೆ. ಈಸಿಯಾಗಿ ನಿಮ್ಮ ಒಂದು ಮೊಬೈಲ್ ಮುಖಾಂತರವೇ ನೀವು ನಿಮ್ಮ ಒಂದು ರಿಸಲ್ಟನ್ನು ತಿಳಿದುಕೊಳ್ಳಬಹುದು. ಅಂದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಶಾಲೆಗೆ ಹೋಗಬೇಕು ಅಂತ ಏನಿಲ್ಲ, ನಿಮ್ಮ ಒಂದು ಮೊಬೈಲ್ ಫೋನಲ್ಲೇ ನಿಮ್ಮ ಒಂದು ರಿಸಲ್ಟನ್ನು ಚೆಕ್ ಮಾಡ್ಬೋದಾಗಿದೆ. ಈ ಒಂದು SSLC result ಬಿಟ್ಟ ತಕ್ಷಣವೇ ಈ ಒಂದು ಚಾನಲಲ್ಲಿ ಯಾವ ರೀತಿ ನಿಮ್ಮ ಒಂದು SSLC ರಿಸಲ್ಟನ್ನು ಚೆಕ್ ಮಾಡೋದು ಅಂತ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೋಸ್ಕರ ಅಲ್ಲಿವರೆಗೂ ಕಾಯಿರಿ. ಖಂಡಿತವಾಗ್ಲೂ ನಾಳೆ ಅಥವಾ ನಾಡಿದ್ದು ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ, ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. ಹಾಗೆ ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ತಕ್ಷಣವೇ ವಿಡಿಯೋ ಬಿಟ್ಟ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಮಾತ್ರ ತಲುಪುತ್ತೆ, ನೀವು ಈಸಿಯಾಗಿ ನೋಡ್ಬೋದಾಗಿದೆ.